ಎಲ್ಲರಿಗೂ ನಮಸ್ಕಾರ. ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರು UASB YouTube ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಬನ್ನಿ, ಇವತ್ತು ನಮ್ಮೊಂದಿಗೆ ಶ್ರೀಕಾಂತ್ MS Kolar ಜಿಲ್ಲೆಯಿಂದ ತಾಲೂಕು ಮಟ್ಟದ ಯುವ ರೈತ ಪುರಸ್ಕೃತರಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ. ಮೊದಲನೇದಾಗಿ ಪ್ರಶಸ್ತಿ ಸಿಕ್ಕಿರೋದಕ್ಕೆ ಅಭಿನಂದನೆಗಳು. ಹೇಗನ್ನಿಸ್ತಿದೆ ಸರ್ ನಿಮಗೆ ಪ್ರಶಸ್ತಿ ಸಿಕ್ಕಿರೋದು?
ಈ ಪ್ರಶಸ್ತಿನ ನಾನು ನಮ್ಮ ತಂದೆ ತಾಯಿಗೆ ಅರ್ಪಿಸ್ತೀನಿ ಮೇಡಮ್. ಯಾಕಂದರೆ ಅವ್ರು ನಮ್ಮ ಚಿಕ್ಕ ಮಕ್ಕಳಿಂದ ಅದ್ರ ಬಗ್ಗೆ ನಮಗೆ ಅರಿವಿನ ಮೂಡಿಸಿ, ಜ್ಞಾನ ಮೂಡಿಸಿ ಇವಾಗ ಈ ಮಟ್ಟಕ್ಕೆ ಮಾಡೋದಕ್ಕೆ ನಮಗೆ ಅವ್ರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ನಾವು ಇವತ್ತು ಈ ಸ್ಥಾನ ತಗೊಂಡು ಗೌರವ ತೊಗೊಳಕ್ಕೆ ಆದಂಗಿದೆ ಮ್ಯಾಮ್.
ಸರ್, ಕೃಷಿ ಮೇಳಕ್ಕೆ ಇದೇ ಮೊದಲನೇ ಬಾರಿ ಭೇಟಿ ಕೊಡ್ತಿರೋದಾ ಅಥವಾ ಬಂದಿದ್ದೀರಾ?
ಮ್ಯಾಮ್, ಕಳೆದ 10 ವರ್ಷಗಳಿಂದ ನಾನು ಒಂದು ಪ್ರೇಕ್ಷಕನಾಗಿ ಬರ್ತಾ ಇದ್ದೆ. ಇದೇ ವಿಶೇಷವಾಗಿ ಈ ಸರಿ ನಾನೇ ಸಾಧಕನಾಗಿ ನಿಮ್ಮ ಹತ್ರ ಮಾತಾಡುವಂಥ ಗೌರವ ಸಿಕ್ಕಿದೆ ಮೇಡಮ್ ನನಗೆ.
ಸರ್, ಪ್ರತಿ ವರ್ಷದ ನೀವು ಹೇಳ್ತಿದ್ದೀರಾ ತುಂಬ ವರ್ಷದಿಂದ ಬರ್ತಿದ್ದೀರಾ ಕೃಷಿ ಮೇಳಕ್ಕೆ ಅಂತ. ಹಿಂದೆ ಹಲವಾರು ವರ್ಷಗಳ ನೋಡಿರೋ ಕೃಷಿ ಮೇಳಕ್ಕೂ ಈಗಿರೋ ಕೃಷಿ ಮೇಳಕ್ಕೂ ಏನು ವ್ಯತ್ಯಾಸ ಕಾಣಿಸ್ತಿದೆ ಸರ್?
ತುಂಬಾ ಕಾಣಿಸ್ತಿದೆ ಮ್ಯಾಮ್. ವರ್ಷದಿಂದ ವರ್ಷಕ್ಕೆ ತಗೊಂಡು ನಮ್ಮ ನವೀನ ತಂತ್ರಜ್ಞಾನ ನಮ್ಮ ರೈತರಿಗೆ ಬಳಕೆ ಮಾಡ್ಕೊಳಕ್ಕೆ ಇದೊಂದು ಪ್ಲಾಟ್ಫಾರ್ಮ್, ಅಂದರೆ ಒಂದು ಅವಕಾಶ, ಸುವರ್ಣ ಅವಕಾಶ. ಇದನ್ನು ಎಲ್ಲ ರೈತರು ಬಂದು ಒಂದು ಸದುಪಯೋಗ ಪಡಿಸ್ಕೊಂಡ್ರೆ ಅವರು ಮುಂದಿನ ದಿನಗಳಲ್ಲಿ ಉತ್ತಮ ಆದಾಯ ಗಳಿಸೋದಕ್ಕೆ ಅವಕಾಶ ಆಗುತ್ತೆ ಅಂತ ನಾನು ಹೇಳೋಕ್ಕೆ ಇಚ್ಛೆಪಡ್ತೀನಿ ಮೇಡಮ್.
ಸರ್, ಎಷ್ಟು ಎಕರೆ ಹೊಲ ಇದೆ ಸರ್ ನಿಮ್ಗೆ?
ಒಂದು 2 ಎಕರೆ 37 ಗುಂಟೆ ಇದೆ ಮೇಡಮ್. ಅದರಲ್ಲಿ ಮಾವು ಮೈನು ಮುಖ್ಯ ಬೆಳೆಯಾಗಿ ಬೆಳಿತೀವಿ. ಅಂತರ ಬೆಳೆಯಾಗಿ ತೆಂಗು ಮಾಡಿದ್ದೀನಿ. ತೆಂಗು ಬಂದು DJ coconut form ಅಂತ ಒಂದು ಪೆನುಗೊಂಡದಲ್ಲಿದೆ ಫಾರ್ಮು. ಅಲ್ಲಿಂದ ತಂದು 3 ವರ್ಷಕ್ಕೆ ಈಲ್ಡ್ ಬರೋಂಥದ್ದು, ಅಂದರೆ ಕೊಬ್ಬರಿ ಮತ್ತು ಎಳನೀರು ಮತ್ತು ಕಾಯಿ ಮೂರಕ್ಕೂ ಯೂಸ್ ಆಗೋಂಥದ್ದು ತಳಿನ ತಂದು ನಾನು ಮಾಡಿದ್ದೀನಿ. ಮಾಮೂಲಿ ಇಲ್ಲಿ ನಾವು ಪ್ರತಿ ಅವರೆ ಬೆಳಿತೀವಿ, ತೊಗರೆ ಬೆಳಿತೀವಿ, ಅಲಸಂದಿ ಬೆಳಿತೀವಿ. ಇದಕ್ಕೆಲ್ಲ ನಾವು ಸ್ವಂತ ನಮ್ಮ ಹೈನುಗಾರಿಕೆ ಮುಖಾಂತರ ಸಿಗುವಂಥ ಕೊಟ್ಟಿಗೆ ಗೊಬ್ಬರನ ಬಳಸ್ಕೊತೀವಿ. ಇದು ಸಲುವಾಗಿ ಮತ್ತು ಎರೆಹುಳ ಘಟಕನೂ ಮಾಡಿಕೊಂಡು ಅದ್ರ ಮುಖಾಂತರ ಸಿಗುವಂಥ ಗೊಬ್ಬರನೂ ಬಳಸ್ಕೊತಾ ಇದ್ದೀವಿ. ಅದು ಸಾಲಕ್ಕಂತ ಇವು ಇತ್ತೀಚೆಗೆ ನಾನು ಕೃಷಿ ಹೊಂಡ ಮಾಡಿಸಿದ್ದೀನಿ. ಅದರಲ್ಲಿ ಒಂದು ಕಾಮನ್ ಕಡ್ಲ ಅಂತ ಮೀನು ಸಾಕಾಣಿಕೆನೂ ಮಾಡ್ತಾಯಿದ್ದೀನಿ. ಹಿತ್ತಲಲ್ಲಿ ಕೋಳಿ ಸಾಕಣೆನೂ ಮಾಡ್ತೀವಿ. ಮತ್ತು ಮನೆ ಹತ್ರ ಇದಿದೆ ಮೇಡಮ್, ನಮ್ಮ ಹತ್ರ ಕೈ ತೋಟ ಅಂತ, ಅದನ್ನು ಮಾಡ್ಕೊತೀವಿ. ಹೈನುಗಾರಿಕೆನೂ ಮಾಡ್ತೀವಿ ಮೇಡಮ್.
ಒಟ್ಟಾರೆಯಾಗಿ ಎಲ್ಲ ಥರದ ಕೃಷಿನೂ ನೀವು ಅಳವಡಿಸ್ಕೊಂಡಿದ್ದೀರಾ ಸರ್.
ಹೌದು ಮೇಡಮ್, ಸಾವಯವ ಕೃಷಿಗೂ ನಾವು ಪ್ರಾಮುಖ್ಯತೆಯನ್ನು ಕೊಡ್ತಾಯಿದ್ದೀವಿ. ಯಾಕಂದರೆ ಇತ್ತೀಚೆಗೆ ನೋಡ್ತೀವಲ್ಲ ನಾವು, ಅಂದರೆ ಆಲ್ಮೋಸ್ಟ್ ಎಲ್ಲ ಕೆಮಿಕಲ್ಸ್ ಮುಕ್ತವಾಗಿ ಮಾಡಬೇಕಂತ ಪ್ರಯತ್ನ ಮಾಡಿ ಅದು ಅಜೋಲವನ್ನು ಮಾಡ್ತೀವಿ. ಅದನ್ನು ನಾವು ವಾರಕ್ಕೊಂದ್ಸರಿ ಬಂದು ಕುರಿಗಳಿಗೆ ಕೊಡ್ತೀವಿ. ಅದು ನಮ್ದು 60 ಕುರಿ ಇದೆ. ಈ ಕಾಲಕ್ಕೆ ತಕ್ಕಂತೆ ಹೈಟೆಕ್ ಶೆಡ್ ಮಾಡಿಕೊಂಡು ಕುರಿ ಸಾಕಣೆನೂ ಮಾಡ್ತಾಯಿದ್ದೀವಿ ಮೇಡಮ್ ನಾವು.
ಸರ್, ಯಾಕೆ ಕೃಷಿನೇ ಮಾಡ್ಬೇಕಂತ ನಿಮ್ಗೆ ಅನಿಸಿದ್ದು ಸರ್?
ನಮ್ಮ ತಾತ, ನಮ್ಮ ತಂದೆಯವರು ಅವರೆಲ್ಲ ಅದನ್ನೆಲ್ಲ ಮಾಡ್ಕೊಂಬಂದಿದ್ದು. ಅವ್ರು ಆ ಕಾಲಕ್ಕೆ ಅಂತ ಅವೈಜ್ಞಾನಿಕ ಪದ್ಧತಿಯಲ್ಲಿ ಮಾಡ್ತಾರೆ. ನಾವೀಗ ವೈಜ್ಞಾನಿಕ ಮತ್ತು ಉತ್ಕೃಷ್ಟ ರೀತಿಯಾಗಿ ಸಾವಯವ ಕೃಷಿ ಪದ್ಧತಿ ಬಳಸ್ಕೊಂಡು ಹೆಚ್ಚಿನ ಆದಾಯ ಗಳಿಸ್ಬೋದು ಅಂತ ನನಗೆ ನಂಬಿಕೆ ಇದೆ, ಭರವಸೆ ಇದೆ. ಅದಕ್ಕೆ ನಾನು ಒಂದು ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡಿಕೊಂಡು ಅಲ್ಲಿ ವೃದ್ಧಿಗೆ ನಿವೃತ್ತಿ ಅಲ್ಲಿ ರಿಸೈನ್ ಮಾಡ್ಕೊಂಬಂದು ನಾನು ಕೃಷಿಯಲ್ಲಿ ತೊಡಗಿಕೊಂಡು ಫುಲ್ ಟೈಮಾಗಿ ಹೆಚ್ಚಿನ ಆದಾಯ ಗಳಿಸೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ ಮೇಡಮ್. ಸಿಗ್ತಾಯಿದೆ.
ಸರ್, ಇದೇ ಥರ ನಿಮ್ಮ ಥರನೇ ಯುವ ಜನತೆಗೆ, ಯುವ ರೈತರಿಗೆ ನೀವೇನು ಹೇಳಕ್ಕೆ ಇಚ್ಛಿಸ್ತೀರಾ ಸರ್?
ನಾನು ಹೇಳೋಕ್ಕೆ ಇಷ್ಟಪಡೋದಂದರೆ, ಈಗ ಇತ್ತೀಚಿನ ದಿನಗಳಲ್ಲಿ ಸಿಟಿ ಅಂತೇಳಿ ಕೆಲಸ ಅಂತ ಅಲ್ಲಿ ಇಲ್ಲಿ ಹೋಗ್ತಾರೆ. ಅಲ್ಲಿ ಕಷ್ಟ ಮತ್ತು ಕಾಸ್ಟ್ ಆಫ್ ಎಕ್ಸ್ಪೆನ್ಸಸ್ ಲಿವಿಂಗ್ ಎಲ್ಲ ನೋಡಿಕೊಂಡು ತುಂಬ ಬಡನಾಗಿ ಮತ್ತು ಊರಿಗೆ ಸೇರ್ಕೊತಾರೆ. ನಾನು ಹೇಳೋದಂದರೆ, ಇರುವಂಥ ಒಂದು ಕೃಷಿ ಭೂಮಿನ ಸಂಪೂರ್ಣವಾಗಿ ಸದ್ಭೂಮಿನ ಬಳಸ್ಕೊಂಡು ಸಂಪನ್ಮೂಲಗಳನ್ನು ಸಂಪೂರ್ಣವಾಗಿ ಉಪಯೋಗಿಸ್ಕೊಂಡು ಹೆಚ್ಚಿನ ಆದಾಯ ಪಡ್ಕೊಳಕ್ಕೆ ನಾನು ಅವ್ರಿಗೆ ಹೇಳೋಕ್ಕೆ ಇಚ್ಛೆ ಪಡ್ತೀನಿ ಮೇಡಮ್.
ಸರ್, ಇದೇ ರೀತಿ ಬೇರೆ ಯುವ ಜನತೆಗೂ ಕೂಡ ನೀವು ಮಾದರಿಯಾಗಿರಿ. ಇನ್ನೂ ಹೆಚ್ಚೆಚ್ಚಿನ ಪ್ರಶಸ್ತಿ ನಿಮಗೆ ಸಿಗಲಿ ಅಂತ ನಾವು ಕೂಡ ಆಶಿಸ್ತೀವಿ ಸರ್. ನಮ್ಮೊಂದಿಗೆ ಬಂದು ನಿಮ್ಮ ಅಭಿಪ್ರಾಯವನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್. Thank you.